ಮುಂದುವರ್ಸೋಣ. ಎಸ್ ಮೇಡಮ್, ಈಗ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಯಶ್ ರಾಧಿಕಾ ಪಂಡಿತ್ ಅವರ ಲೈಫನ್ನು ನಾವು ಒಂದು ಸರಿ ತಿರುಗಿ ನೋಡಿದ್ರೆ ಯಪ್ಪ ನಾವು ಹಾಗೆ ಇರಬೇಕಪ್ಪ ಅಂಥೇಳಿ ಎಂಥವ್ರಿಗೂ ಕೂಡ ಅನ್ಸತ್ತೆ. ಆದರೆ ಅವರಿಬ್ಬರದು ಮನಸ್ಥಿತಿ ಹಂಗಿದೆ, ಬಟ್ ಬೇರೆಯವರ ಮನಸ್ಥಿತಿಯು ಹಾಗೆ ಇರಬೇಕು.
ಹೌದು
ಹಂಗಿದ್ರೆ ಮಾತ್ರ ನಾವು ಆ ರೀತಿ ಲೈಫ್ ಲೀಡ್ ಮಾಡೋಕ್ಕೆ ಸಾಧ್ಯ. 10 ವರ್ಷದ ಪ್ರೀತಿ ಆಯಿತು, ಆಮೇಲೆ 2 ಮುದ್ದಾದ ಗಂಡ್ಮಕ್ಳು, ಎಷ್ಟೋ ಜನ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ.
ಹೌದು ಹೌದು.
ಬಟ್ ಬೇರೆ ಸೆಲೆಬ್ರಿಟಿಗಳಿಗೆ ಯಾಕದು ಇಲ್ಲ, ಅಥವಾ ಅಂಥ ಪಾರ್ಟ್ನರ್ ಸಿಗ್ತಾ ಇಲ್ವಾ, ಏನಾಗ್ತದೆ ಆ್ಯಕ್ಚುಲಾಗಿ ಏನಾಗ್ತಾ ಇದೆ ಅಂತ ಹೇಳಿ?
ಅದೇ ನಾನು ಹೇಳ್ತಾ ಇರೋದು ಅಂಡರ್ಸ್ಟ್ಯಾಂಡಿಂಗ್. ಆ್ಯಕ್ಚುಲಿ ಯಾರು ಕಾಂಪ್ರಮೈಸ್ ಆಗಕ್ಕೆ ಇಷ್ಟ ಇಲ್ಲ. ಅವ್ರ ಈಗೋನೇ ನಂದೇ ಜಾಸ್ತಿ, ನಾನು ಹೇಳಿದ್ದೆ ಆಗಬೇಕು, ಇಲ್ಲ ನನ್ಗೆ ಓಕೆ ನನ್ನ ಸೆಲ್ಫ್ ಲವೇ ಜಾಸ್ತಿ, ನನಗೆ ನನ್ನ ಪಾರ್ಟ್ನರ್ಗೆ ಗೋಸ್ಕರ ನಾನು ಸ್ಯಾಕ್ರಿಫೈಸ್ ಮಾಡ್ಕೊಳ್ಳೋಲ್ಲ, ನನ್ನ ಖುಷಿನ ಸ್ಯಾಕ್ರಿಫೈಸ್ ಮಾಡಲ್ಲ ಅನ್ನೋದು ಎಷ್ಟೊಂದು ಪಾಯಿಂಟು. ಇವಾಗ ನೀವು ಹೇಳ್ದಂಗೆ ರಾಧಿಕಾ ಯಶ್ ಅವರು ಇದ್ದಾರೆ, ತುಂಬ ಜನ ಇದ್ದಾರೆ ಆ ಥರ, ತುಂಬ ಸೀನಿಯರು ರವಿಚಂದ್ರನ್ ಸರ್ ಎಲ್ಲರೂ ಅಷ್ಟೇ.
ಹೌದು.
ಅವರೆಲ್ಲ ಇಂಡಸ್ಟ್ರಿಲಿ ಅಷ್ಟೊಂದು ಸಾಧನೆ ಮಾಡಿಕೊಂಡು ಮನೇನೂ ಹ್ಯಾಂಡ್ಲ್ ಮಾಡಿಕೊಂಡು ಫ್ಯಾಮಿಲಿನೂ ಹ್ಯಾಂಡ್ಲ್ ಮಾಡ್ಕೊಂಡು ಬಂದಿದ್ದಾರೆ. ಇವ್ರ ಮಧ್ಯ ಏನಾಗ್ಬಿಡುತ್ತೆ ನನ್ಗನ್ಸುತ್ತೆ, ಇವಾಗ 4 ವರ್ಷ ಇದ್ದಾರೆ ಇವರು, ಎಕ್ಸಾಂಪಲ್ ನಿವೇದಿತಾ ಅವ್ರು ತಗೊಬೇಕಂದ್ರೆ 4 ವರ್ಷದಲ್ಲಿ ಅಲ್ಲಿವರೆಗೂ ರಿಯಲೈಸ್ ಆಗಿಲ್ವಾ ಅವ್ರಿಗೆ, ಓಕೆ ನಾನು ಇದು ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ರಿಯಲೈಸ್ ಆಗಿಲ್ವಾ? ಯಾಕೆಂದ್ರೆ ಅವರು ಅಡ್ವೊಕೇಟ್ ಹೇಳಿದ್ದಾರೆ 6 ಮಂತ್ಸ್ ಮುಂಚೆ ನಮ್ಮ ಮಾತಾಡ್ಕೊಂಡು ಹೋಗಿದ್ರು, ಅವಾಗ ನಾವು ಎಷ್ಟು ಏನೇನು ಒಂದು ಗೈಡೆನ್ಸ್ ಕೊಡ್ಬೋದು ಅಥವಾ ಏನು ಟ್ರೈ ಮಾಡ್ಬೋದು ನೋಡಿ ಅಂತ ಹೇಳಿದ್ವಿ.
ಹ್ಮ್
ಬಟ್ ತಿರ್ಗಾ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬಂದರು ತೊಗೊಂಡ್ರು ಅಂತ. ಹಂಗನೇ ಲೈಫಲ್ಲಿ ಅಷ್ಟು ಈಸಿಯಾಗಿ ಗಿವ್ ಅಪ್ ಮಾಡೋದಾದರೆ ಮಾರಲ್ಸು, ಎಥಿಕ್ಸ್ ಆಗಲಿ, ಅಟ್ಯಾಚ್ಮೆಂಟ್ಸ್ ಆಗಲಿ, ರಿಲೇಷನ್ಶಿಪ್ದು ವ್ಯಾಲ್ಯೂಸೇ ಹೊರಟೋಗ್ಬಿಟ್ಟಿದೆ ಅನ್ಸುತ್ತೆ.
ಹ್ಮ್ ಪ್ರೀತಿ ಮಾಡುವಾಗ ಅಥವಾ ಬಿಗ್ ಬಾಸ್ ಅಲ್ಲಿ ಇರುವಾಗ, ರಿಯಾಲಿಟಿ ಶೋಗಳಲ್ಲಿ ಇರುವಾಗ ಅವ್ರು ಎಷ್ಟು ಚೆನ್ನಾಗಿ ಅವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೊಂಡಿರ್ತಾರೆ.
ಹೌದು ಹೌದು, ತುಂಬ ಟೆಂಪರರಿ ಅನ್ಸ್ಬಿಡ್ತು. ಆಮೇಲೆ ಇವಾಗ ಇನ್ನೊಂದು ಹೇಳ್ಬೇಕಂದ್ರೆ, ಬೇರೆ ಅವರು ನಾರ್ಮಲ್ ಆಗಿ ಲೈಫ್ ಸ್ಟೈಲ್ನ ಪಬ್ಲಿಕ್ಕಿಗೆ ತಂದಿಲ್ಲ ಅಂತ ಹೇಳಿದ್ರು ನಮ್ಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಫಾರ್ ಎಕ್ಸಾಂಪಲ್, ಅವರು ಒಂದು ರಿಯಾಲಿಟಿ ಶೋಗೆ ಬಂದಿರ್ತಾರೆ, ಕಪಲ್ಸ್ ರಿಯಾಲಿಟಿ ಶೋ ಅದು.
ಹ್ಮ್ ಹ್ಮ್
ಅದರಲ್ಲಿ ಎಷ್ಟು ಚೆನ್ನಾಗಿ ಅವರು ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದಾರೆ ಎಷ್ಟೊಂದು ವಿಷಯಗಳಾಗಲಿ, ಆ ಹ್ಯಾಪಿ ಟಿಯರ್ಸ್ನ ನೋಡಿದ್ದೀವಿ ನಾವು. ಓಕೆ, ಅಷ್ಟೆಲ್ಲ ಇದ್ದಿದ್ದು ಅಟ್ಯಾಚ್ಮೆಂಟ್ಸು, ರಿಲೇಷನ್ಶಿಪ್ಪು ಅದಂಗೆ ಒಂದೇ ಸಲ ಬ್ರೇಕ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ ಅಂತ ನಮಗೆ.
ಹ್ಮ್ ಅಟ್ಯಾಚ್ಮೆಂಟ್ ಬೆಳ್ಕೊಂಡ್ಬಿಡ್ತು ಅಂತಂದ್ರೆ ಅವ್ರನ್ನ ಬಿಟ್ಟಿರಕ್ಕೆ ಆಗಲ್ಲ, ಹಂಗಾಗುತ್ತೆ.
ಹೌದು, ಇಲ್ಲ ಯಾರು ಎಷ್ಟೇ ವಿಷಯಗಳು ಬಂದ್ರೂ ಫರ್ಗಿವ್ ಮಾಡ್ತಾರೆ.
ಹ್ಮ್
ಎಷ್ಟು ಪ್ರಪಂಚದಲ್ಲಿ ಎಷ್ಟು ಜನ ಗಂಡ ಹೆಂಡತಿ ಜಗಳ ಆಡಲ್ಲ, ಎಷ್ಟೊಂದು ದೊಡ್ಡ ದೊಡ್ಡ ವಿಷಯಗಳೇ ನಮಗೆ ಗೊತ್ತಿರತ್ತೆ. ಫ್ಯಾಮಿಲಿಲೇ ಆಗಿರ್ಬೋದು, ನಮ್ದು ಸುತ್ತಮುತ್ತ ಜನಗಳಲ್ಲಿ ನಮಗೆ ಕೇಳ್ತಾ ಇರ್ತೀವಿ, ಎಷ್ಟೊಂದು ವಿಷಯಗಳಿಗೆ ಜಗಳ ಆಗ್ತಾ ಇರತ್ತೆ.
ಅಟ್ಲೀಸ್ಟ್ ಮರ್ಯಾದೆ ಪ್ರಶ್ನೆ, ಒಂದು ಗೌರವ ಪ್ರಶ್ನೆ, ನಾವು ಸೆಲೆಬ್ರಿಟಿಗಳು ಅನ್ನೋ ಕಾರಣಕ್ಕಾದ್ರೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ.
ಹೌದು ಹೌದು, ಅಟ್ಲೀಸ್ಟು ಅವ್ರು ಓಕೆ, ಇವಾಗ ಸೊಸೈಟಿನೂ ತುಂಬ ತಲೆ ಕೆಡ್ಸ್ಕೊಳಕ್ಕಾಗಲ್ಲ, ವಿ ಅಗ್ರಿ.
ಹ್ಮ್
ಬಟ್ ಏನಂತಂದ್ರೆ ಒಂದು ಮದುವೆ ಅಂತ ಆದ್ಮೇಲೆ ಅವ್ರಿಗೆ ಗೊತ್ತಿರತ್ತೆ, ಓಕೆ ನಮ್ದು ಇಷ್ಟೊಂದು ನಂದು ಮಿಸ್ಟೇಕ್ಸ್ ಇದೆ, ಇದ್ರಲ್ಲಿ ನನ್ನ ಫಾಲ್ಸಸ್ ಇದೆ ಅಂತ. ನಾವು ಯಾವಾಗ ತಪ್ಪುನೂ ಸರಿನೂ ಎರಡನ್ನೂ ಈಕ್ವಲ್ ಆಗಿ ತಗೊಳ್ತೀವಿ, ಅವಾಗ ಮೇ ಬಿ ಡಿವೋರ್ಸ್ ಆಗಲಿ, ಜಗಳಗಳು ಕಮ್ಮಿ ಆಗುತ್ತೆ. ಅವರಿಂದ ನಾವು ಬರೀ ಒಳ್ಳೇದೇ ಎಕ್ಸ್ಪೆಕ್ಟ್ ಮಾಡಕ್ಕೆ ಯಾವ ಮನುಷ್ಯನಿಂದನೂ ಆಗಲ್ಲ. ಎಲ್ಲ ವ್ಯಕ್ತಿಲಿ ನೋಬಡಿ is perfect ಅಲ್ವಾ?
ಹ್ಮ್
ಆ ವ್ಯಕ್ತಿಲೂ ಎಷ್ಟೊಂದು ಫಾಲ್ಸ್ ಇರುತ್ತೆ, ನಮ್ಮದ್ರಲ್ಲೂ ಎಷ್ಟೊಂದು ಫಾಲ್ಸ್ ಇರುತ್ತೆ. ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಒಂದು ಲೈಫು. ಹಂಗಂತ ನಾವು ಡಿವೋರ್ಸ್ ಮಾಡ್ಕೊಂತವನ್ನ ಲೈಫ್ ಲಾಂಗ್ ನಾನು ಓಕೆ ಒಬ್ಬಳೇ ಇರ್ಬೇಕನ್ನೋ ಮೆಂಟಾಲಿಟಿ ಬಂದರೆ ಓಕೆ.
ಹ್ಮ್
ಇಲ್ಲಾಂದ್ರೆ ಲೈಫಲ್ಲಿ ಇವಾಗ ನನ್ನಲ್ಲಿರೋ ಎಷ್ಟೊಂದು ಫಾಲ್ಸಸ್ಸು ಇನ್ನೊಬ್ರಿಗೆ ಅರ್ಥ ಆಗಲ್ಲ, ಅಡ್ಜಸ್ಟ್ ಆಗಲ್ಲ. ಹಂಗಂತ ಎಷ್ಟು ಸಲ ಅಂತ ಬಿಟ್ಕೊಂಡು ಬರೋಕ್ಕಾಗತ್ತೆ. ಇವಾಗ ಅದೇ ರೀತಿ ಇವಾಗ ರಾಧಿಕಾ ಪಂಡಿತ್ ಅವ್ರು ಎಷ್ಟು ಒಂದು ಒಳ್ಳೆ ಸ್ಟಾರು, ಅವರು ಫ್ಯಾಮಿಲಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಸ್ಟಾರ್ಡಮ್ನ ಓಕೆ ಮಕ್ಕಳು ಫ್ಯಾಮಿಲಿ ಅಂತ ಬಿಟ್ಕೊಂಡು ಬಂದಿದ್ದಾರೆ. ಇನ್ ಕೇಸ್ ಅವರು ಇಲ್ಲ ನಾನು ದೊಡ್ಡ ಹೀರೋಯಿನ್ ಆಗಿ ಕಷ್ಟಪಟ್ಟು ತುಂಬ ಸ್ಕ್ರ್ಯಾಚಿಂದ ಬಂದಿದ್ದೀನಿ, ಇವಾಗ ನನ್ನ ಫ್ಯಾಮಿಲಿಗೋಸ್ಕರ ನಾನು ಮೂವೀಸ್ ಬಿಟ್ಕೊಡೋಕ್ಕಾಗಲ್ಲ, ನನ್ನ ಅರ್ನಿಂಗೋಸ್ಕರ ನಾನು ಮಕ್ಕಳು ಆಗಲ್ಲ ಅಂತ ಬಿಟ್ಟಿದ್ರೆ ಅವ್ರದ್ದು ಸೇಮ್ ಆಗ್ತಾ ಇತ್ತು. ಬಟ್ ಆ ಮೆಚುರಿಟಿ ಇದೆ ಅವ್ರಿಗೆ. ನಾನು ಓಕೆ, ನನ್ನ ಲೈಫಲ್ಲಿ ಇದು ಪಾರ್ಟ್ ಆಫ್ ಲೈಫ್, ಓಕೆ ಮಕ್ಕಳು ಒಂದು ಫ್ಯಾಮಿಲಿ, ಒಂದು ಗಂಡ ಹೆಂಡತಿ ಅನ್ನೋದು ಒಂದಿದೆ, ಇದನ್ನು ಎಂಜಾಯ್ ಮಾಡಬೇಕು, ಓಕೆ ನಾನು ವೆಲ್ತಿಯಾಗೂ ಇರಬೇಕು, ಮತ್ತೆ ನನ್ನ ಹೆಸರೇನಿದೆ ಅದನ್ನು ಕೆಡ್ಸ್ಕೋಬಾರ್ದು ಅಂತ ಯೋಚನೆ ಮಾಡಿದೆ, ಮೆಚೂರ್ಡಾಗಿ ಯೋಚನೆ ಮಾಡಿದ್ರೆ I think ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಇಲ್ಲ ನಾನೇ ಹ್ಮ್
ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ ಸೆಲೆಬ್ರಿಟಿಗಳಿಗೆ. ಸೊ ನಿಮ್ಮ ಒಂದು ಜೀವನ ಶೈಲಿ, ಅದು ನೈಟ್ ಲೈಫ್ ಆಗಿರ್ಬೋದು ಅಥವಾ ಮಾರ್ನಿಂಗ್ ನಿಮ್ಮ ರೊಟೀನ್ಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕಾಂಪ್ರಮೈಸ್ ಆಗಕ್ಕಾಗಲ್ವಾ?
ಹ್ಮ್ ಹೌದು.
ಈಗ ನಿಮ್ಮ ಮುಂದೆ ಬರುವಂಥ ಪಾರ್ಟ್ನರು ನಿಮ್ಮ ಜೊತೆ ಇದ್ದರೂ ಕೂಡ, ಇನ್ ಕೇಸ್ ಲವ್ ಮ್ಯಾರೇಜ್ ಆಗಿದ್ರು ಕೂಡ, ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ಗೊತ್ತಿರುತ್ತೆ, ನಿಮ್ಮ ಟೇಸ್ಟ್ ಬಗ್ಗೆ ಗೊತ್ತಿರುತ್ತೆ, ಎಲ್ಲವೂ ಗೊತ್ತಿದ್ದು ನೀವು ಫೈನಲಿ ಓಕೆ ನಾವು ಮದುವೆ ಆದರೆ ಚೆನ್ನಾಗಿರ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಮದುವೆ ಆಗಿರ್ತೀರ.
ಹ್ಮ್ ಹ್ಮ್ ಹೌದು. ಹ್ಮ್
ಅದಂಗೆ ಮದುವೆ ಆದ್ಮೇಲೆ ಇಷ್ಟ ಆಗಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು ಹೌದು. ಹಂಗೆ ನೋಡಕ್ ಹೋದ್ರೆ ಮೋಸ್ಟ್ ಆಫ್ the celebrities ಜಾಸ್ತಿ ಲವ್ ಮ್ಯಾರೇಜಸ್ಸೇ ನಾನು ನೋಡಿರೋದು. ನೀವು ಬೇಕಾದ್ರೆ ತಗೊಂಡ್ರು ಜಾಸ್ತಿ ಲವ್ ಮ್ಯಾರೇಜ್ ಇದೆ.
ಹ್ಮ್. ಹೌದು.
ಹಂಗೆ ನೋಡೋಕಾದ್ರೆ ಕಾಮನ್ ಪೀಪಲ್ಲೇ ಅರೇಂಜ್ ಮ್ಯಾರೇಜ್ ಜಾಸ್ತಿ. ಏನು ಅಂದ್ರೆ ಏನೂ ಗೊತ್ತಿರಲ್ಲ, ಒಂದು ತಿಂಗಳು 2 ತಿಂಗಳಲ್ಲಿ ಫಿಕ್ಸ್ ಆಗಿ ಮದ್ವೆನ ಆಗ್ಬಿಟ್ಟಿರುತ್ತೆ.
ಹ್ಮ್.
ಅವರು 50 50 60 ವರ್ಷ ಎಷ್ಟೊಂದು ಹಳೆ ಅವಾಗಿನ ಕಾಲದಲ್ಲಿ, ಇವಾಗ ಎಷ್ಟೊಂದು ಲಾಂಗ್ ಲೈಫ್ ಲೀಡ್ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಡೇ ಒನ್ನಿಂದ ಅವ್ರನ್ನ ತಿಳ್ಕೊಳಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಟ್ರೈ ಮಾಡ್ತಾರೆ.
ಹ್ಮ್.
ಅದು ಒಂದು ಮೆಂಟಾಲಿಟಿ ಫಿಕ್ಸ್, ಈಸಿಯಾಗಿ ತಗೊಳ್ಳಲ್ಲ ಲೈಫಲ್ಲಿ. ಓಕೆ, ನಮ್ಮ ಫ್ಯಾಮಿಲಿ ಸೇರ್ಬಿಟ್ಟು ಮದುವೆ ಮಾಡಿದ್ದಾರೆ, ನನ್ನ ಜೀವನ ಇದೇ ಥರ ಇರುತ್ತೆ ಅಂತ ಅದನ್ನು ನಾವು ಹುಡುಗಿನೂ ಅಡ್ಜಸ್ಟ್ ಮಾಡ್ಕೋಬೇಕು, ಹುಡುಗನೂ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳೋದು ಇಂಪಾರ್ಟೆಂಟು.
ಹ್ಮ್.
ಸೆಲೆಬ್ರಿಟೀಸ್ ಲೈಫ್ ಏನಾಗುತ್ತೆ ಅಂತಂದರೆ ಲವ್ ಮ್ಯಾರೇಜ್ ಆಗಿದ್ದಾರೆ ಹೌದು, ಬಟ್ what next? ಇವಾಗ ಎರಡು ಕಡೆಯಿಂದನೂ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಏನಂದರೆ ಕೆಲವೊಂದು ವಿಷಯದಲ್ಲಿ ಅವರು ಓಕೆ, ಇವಾಗ ನೈಟ್ ಲೈಫ್ ಅಂತ ಹೇಳ್ದಂಗೆ ಕಾಮನ್ ಪೀಪಲ್ಲು ಆಚೆ ಹೋಗ್ತಾರೆ, ಪಾರ್ಟೀಸ್ ಮಾಡ್ತಾರೆ, ನೈಟ್ ಶಿಫ್ಟ್ ಕೂಡ ಇರುತ್ತೆ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗ್ದರೆ ಅವ್ರ ಲೈಫಲ್ಲೂ ಸೇಮೇ ಇರುತ್ತೆ, ಬಟ್ ನಮ್ಗೆ ಗೊತ್ತಾಗ್ತಿರಲ್ಲ ಅಷ್ಟೇ.
ನೈಟ್ ಶಿಫ್ಟ್ ಎಲ್ಲ ಇದ್ದೇ ಇರುತ್ತೆ ಇವಾಗ. ಹ್ಮ್. ಹ್ಮ್.
ಬಟ್ ತುಂಬ ಟ್ರಾನ್ಸ್ಪರೆಂಟ್ ಆಗಿರೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಕ್ಲಿಯರ್ ಕಟ್ಟಾಗಿ ಓಕೆ ನಾನು ಹಿಂಗೆ ಹೋಗ್ತಾ ಇದ್ದೀನಿ, ಈ ಥರ ಇದೆ ಅಂತ ಟ್ರಾನ್ಸ್ಪರೆನ್ಸಿ ಇದ್ದರೆ ಇದು ಯಾವ ಪ್ರಾಬ್ಲಮ್ ಇರಲ್ಲ.
ಓಕೆ.
ಇಲ್ಲಾಂದ್ರೆ ಸಮ್ಟೈಮ್ಸ್ ಏನಾಗುತ್ತೆ, ಅವ್ರದ್ದೇ ಓನ್ ಡೌಟ್ಸ್ ಕ್ರಿಯೇಟ್ ಆಗುತ್ತೆ, ಓಕೆ ಹಾಗೆ ಹೇಗೆ ಅಂತ.
ಹ್ಮ್.
ಬಟ್ ಟ್ರಾನ್ಸ್ಪರೆಂಟ್ ಆಗಿ ಇದ್ಬಿಟ್ರೆ ಓಕೆ ನಾನು ಇವಾಗ ಆಲ್ರೆಡಿ ಹೇಳಿದ್ದೀನಿ ಇಲ್ಲಿ ಇರ್ತೀನಿ ಅಂತ ಟ್ರಾನ್ಸ್ಪರೆನ್ಸಿ ಇದ್ದರೆ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಮ್.